Welcome back. ನಾನು ಮತ್ತು ಹಿಮು ರೇಷು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಈಗಾಗಲೇ ಈವ್ನಿಂಗ್ ಒಂದು 3:30 ಆಗಿದೆ. ಏನಕ್ಕೆ ಅಂತಂದರೆ ಇವತ್ತು ಇವ್ರ ಸ್ಕೂಲಲ್ಲಿ ಸಂಕ್ರಾಂತಿ ಸೆಲೆಬ್ರೇಷನ್ ಇದೆ, ಹಾಗಾಗಿ ಈವ್ನಿಂಗ್ ಬನ್ನಿ ಅಂತ ಹೇಳಿದರು, ಹೋಗ್ತಾ ಇದ್ದೀವಿ. ಇವ್ರ ಸ್ಕೂಲಲ್ಲಿ ಎಲ್ಲ ಥರದ ಸೆಲೆಬ್ರೇಷನ್ಗಳು ಮಾಡ್ತಾರೆ. ಅದು ನಮಗೆ ಹರಿವಿದ್ಯಾಲಯ ಅಂತ ಹೇಳ್ಕೊಳ್ಳೋಕ್ಕೆ ಸ್ಕೂಲ ಪ್ರೌಡ್ ಅನಿಸುತ್ತೆ. ಯಾಕಂದರೆ ಎಲ್ಲ ಥರದ ಕಲ್ಚರ್ಗಳನ್ನು ಮಾಡ್ತಾರೆ. ಹಿಂದೂ ಕಲ್ಚರ್ನ ಬಿಡದೇ ಇರೋ ಸ್ಕೂಲ್ ಅಂದರೆ ಇದೊಂದೇ ಸರೌಂಡಿಂಗಲ್ಲಿ ಅಂತಲೇ ಹೇಳ್ಬೋದು. ಎಲ್ಲರೂ ಅಷ್ಟೇ, ಪೇರೆಂಟ್ಸ್ ಹೇಳೋದೇನು ಅಂತಂದರೆ ಅವ್ರಿಗೆ ಏನು ಇಷ್ಟ ಅಂದರೆ ಇಲ್ಲಿ ಎಲ್ಲ ಥರದ್ದು ಹೇಳ್ಕೊಡ್ತಾರೆ, ಶ್ಲೋಕ ಅದು ಇದು ಅಂತ. ನಾವಂತೂ ಹೇಳ್ಕೊಡೋಕ್ಕಾಗಲ್ಲ, ಮನೇಲಿ ಮಹಾಭಾರತ ರಾಮಾಯಣ ಅದೆಲ್ಲ ಶ್ಲೋಕಗಳು ಹೇಳೋದಕ್ಕೆ ಆಗಲ್ಲ. ಬಟ್ ಮಕ್ಳ ಕೈಲಿ ಹೇಳಿಸ್ತಾರಲ್ಲ, ಅದೇ ಖುಷಿ. ನೋಡಿ, ಹಿಂಗೆ ಸೆಲೆಬ್ರೇಟ್ ಮಾಡಿದಾಗ ಮಕ್ಳು ಬಂದು ಅಲ್ಲಿ ಜಾಯ್ನ್ ಆಗ್ತಾರೆ, ಏನು ಎಂತು ಅಂತ ಎಲ್ಲ ಗೊತ್ತಾಗುತ್ತೆ ಮಕ್ಳಿಗೂ ಏನಕ್ಕೆ ಅಂತ. ಅದ್ರ ಜೊತೆಗೆ ರಂಗೋಲಿ ಕಾಂಪಿಟೇಷನ್ ಅಂತಲೂ ಇಟ್ಟಿದ್ರು. ಸೊ ನಾನು ಈ ಸಲ ಏನಕ್ಕೂ ಭಾಗವಹಿಸಿಲ್ಲ. ಪ್ರತಿ ಸಲ ನೋಡ್ತಿರ್ಬೋದು, ನಾನು ಹಾಕಿ ಅಪ್ಲೋಡ್ ಮಾಡ್ತಿರ್ತೀನಿ. ಬಟ್ ಈ ಸಲ ಯಾಕೋ ನಾನು ಭಾಗವಹಿಸಲಿಲ್ಲ. ಬಟ್ ಬಿಟ್ಟಿದ್ರು ಎಲ್ಲರೂ ಚೆನ್ನಾಗಿ. ಮತ್ತು ಸೆಂಟರಲ್ಲಿ ಕೆಳಗಡೆ ಒಂದು ಸ್ವಲ್ಪ ಅಲ್ಲೂ ಜಾಗ ಇತ್ತು, ಅಲ್ಲೂ ಎಲ್ಲ ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಬಟ್ ನಾವು ಹೋಗೋದೇ ಲೇಟಾಗಿತ್ತಲ್ಲ, ಹಾಗಾಗಿ ಇಲ್ಲೆಷ್ಟು ಬಿಟ್ಟಿದ್ದಾರೆ ಅಷ್ಟೇ ನೋಡಿದ್ದು. ನಮ್ಮ ಫ್ರೆಂಡ್ಸು ಅಂದರೆ ನಮ್ಮ ರೇಷು ಜೊತೆಗೆ ಹಿಮ ಜೊತೆಗೆ ಓದ್ತಿರೋ ಅವ್ರ ಪೇರೆಂಟ್ಸ್ಗಳು ಅವ್ರುಗಳು ಎಲ್ಲ ಬಿಟ್ಟಿದ್ರು. ಸೊ ಅದನ್ನೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು, ನನ್ನನ್ನು ತೋರಿಸ್ಬೇಡಿ ರಂಗೋಲಿ ತೋರಿಸ್ರಿ ಅಂತ ಬೈತಿದ್ದಾರೆ ತನೂರು ಅವ್ರಿಗೆ ಇದು ಮಾಡಿಕೊಂಡು. ನೆಕ್ಸ್ಟ್ ಇವ್ರುಗಳು ಎಲ್ಲರೂ ಚೆನ್ನಾಗಿ ಬಿಟ್ಟಿದ್ದಾರೆ, ಎಲ್ಲದಕ್ಕೂ ಬಣ್ಣ ಹಚ್ಚಿ ಮಾಡಿ ಎಲ್ಲ. ಮತ್ತು ಇನ್ನೇನು ಆಲ್ರೆಡಿ ಜಡ್ಜ್ಮೆಂಟಿಗೆ ಬರ್ತಾಯಿದ್ರು ಎಲ್ಲರೂ, ಯಾವುದು ಚೆನ್ನಾಗಿದೆ ಹೇಳೋದು ಹಂಗೆ ಹಿಂಗೆ ಅಂತ. ಇದೊಂಥರ ಚೆನ್ನಾಗಿ ಬಿಟ್ಟಿದ್ರು, ನವಿಲ ಮೇಲೆ ಪೊಂಗಲ್ದು ಇದು ಬಂದಂಗೆ ಎಲ್ಲ. ನಾನು ಉಲ್ಟಾ ತೋರಿಸ್ತಿದ್ದೀನಿ, ಆ ಕಡೆಯಿಂದ ತೋರಿಸ್ಬೇಕು ಅನ್ಸುತ್ತೆ ಇದು. <laughs> ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿಗೆ ಬಂದು ಇಲ್ಲಿ ಕಿಚ್ಚಾಯಿಸೋದು ಅಂತ ಹೇಳಿ ಹುಲ್ಲುಗಳಿಗೆಲ್ಲ ಬೆಂಕಿ ಇಟ್ಟು ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಮಾಡ್ತಾರಲ್ಲ, ಅದೇ ಸಂಸ್ಕೃತಿಗಳು ಮರಿಬಾರ್ದು, ಮಕ್ಳಿಗೂ ಕೂಡ ಅದೆಲ್ಲ ನೆನಪಾಗಬೇಕು ಅಂತ ಇದೆಲ್ಲ ಸೆಟಪ್ ಮಾಡಿದ್ದಾರೆ ನೋಡಿ. ಮಕ್ಳುಗಳಿಗೆ ಇದೆಲ್ಲ ಏನು ಎಂತು ಅಂತಲೇ ಗೊತ್ತಿಲ್ಲ. ಪಕ್ಕ ಪಕ್ಕದವ್ರು ನಮ್ಮನ್ನೇ ಕೇಳ್ತಿದ್ರು, ನಾವೇ ಎಷ್ಟೋ ವರ್ಷಗಳಾಗಿದೆ ಇದೆಲ್ಲ ನೋಡಿ ಅಂತ ಅನ್ನಿಸ್ತಿತ್ತು. ಅದು ನೋಡಿದ್ರೆ ಒಂಥರ ಖುಷಿ ಆಯ್ತಿತ್ತು.
ಭಗವಾನ್ ರವರು ಹಾಗೂ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಈ ಸನ್ನಿವೇಶವನ್ನ ನಾವೆಲ್ಲರೂ ಸಂಭ್ರಮಿಸೋಣ ಬಂಧುಗಳೇ. ಕಿಚನ್ ಹಾಯಿಸುವುದರ ಮೂಲಕ ಕಾರ್ಯಕ್ರಮ ವಿದ್ಯುಕ್ತವಾಗಿ ಆರಂಭವಾಗಿದೆ.
Himanth, claps. Claps, Himanth.
ಸಂಕ್ರಾಂತಿಯು ಸಂಭ್ರಮವನ್ನ ತರಲಿ. ಸದಾಶಯದ ಸಂಕ್ರಾಂತಿ ಪ್ರಸಾದವಾಗಿ ನಮ್ಮೆಲ್ಲರ ಆರೋಗ್ಯಕ್ಕೆ ಇಂಪಾಗಿರಲಿ ಎಂಬೆಲ್ಲ ಹಾರೈಕೆಯೊಂದಿಗೆ ನಿಮ್ಮೆಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ.
ನನ್ನ ಮಕ್ಕಳಿಗೆ ಪ್ರಿನ್ಸಿಪಲ್ ಅಂದರೆ ತುಂಬಾ ಇಷ್ಟ. ಯಾಕಂದರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಯಾವ ಮಕ್ಕಳು ಭೇದ ಭಾವ ಮಾಡಲ್ಲ. ಆ್ಯಂಡ್ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಅದನ್ನು ಸೊಲ್ಯೂಷನ್ ಅಂತಲೇ ತೊಗೊಂಡೋದಕ್ಕೆ ಒಂದು ಸೊಲ್ಯೂಷನ್ ಕೊಟ್ಟೇ ಕೊಡ್ತಾರೆ. Because ನಾನು ಎಷ್ಟೋ ಸಲ ಏನೇನೋ ಪ್ರಾಬ್ಲಮ್ಗಳು ಹೇಳ್ತಿರ್ತೀನಿ, ಅದಕ್ಕೆ ಸೊಲ್ಯೂಷನ್ ಅವ್ರು ಕೊಡ್ತಿರ್ತಾರೆ. ಎಸ್, ಇವಾಗ ಅಲ್ಲಿ ಮಡಿಕೆಗಳೆಲ್ಲ ಇಟ್ಟು ಪೊಂಗಲ್ ಮಾಡ್ತೀವಿ ಅಂತ ಇವಾಗ ಹಚ್ಚಿದ್ರು. ಮತ್ತು ಗಣ್ಯ ವ್ಯಕ್ತಿಗಳು ಕೊಡೋಕೆಯಲ್ಲಿ ಮಾಡಿಸೋದು, ಮತ್ತು ಹಾಲು ಉಗ್ಸೋದು ಎಲ್ಲ ಮಾಡಿದ್ರು. ಅದೊಂಥರ ಚೆನ್ನಾಗಿತ್ತು. ಈ ಥರ ಎಲ್ಲ ಮಾಡಿದಾಗ ಮಕ್ಳುಗಳಿಗೆ ಇದೆಲ್ಲ ಗೊತ್ತೇ ಇರಲ್ಲ, ಮಡಿಕೆಲಿ ಪೊಂಗಲ್ ಮಾಡ್ತಾರೆ ಅಂತ ನಮ್ಮ ರೇಷು ನನ್ನ ಕೇಳ್ತಿದ್ದ. ಬಟ್ ಹಿಂದಿನ ಕಾಲದಲ್ಲಿ ಮಾಡ್ತಿದ್ರು, ಬಟ್ ಇವಾಗ ನಾವೆಲ್ಲ ಗ್ಯಾಸ್ ಮೇಲೆ ಮಾಡ್ತೀವಿ, ಎಲ್ಲ ಅಪ್ಡೇಟೆಡ್ ಅಲ್ವಾ, ಎಲ್ಲ ಈ ಥರದ್ದು ಯಾವುದೂ ಇರಲ್ಲ. ಹಾಗಾಗಿ ಮತ್ತು ಎಲ್ಲರೂ ಮಕ್ಳುಗಳೂ ಅದೆಲ್ಲ ಗೊತ್ತಾಗಬೇಕು, ಸಂಕ್ರಾಂತಿ ಸಂಭ್ರಮ ಅಂದರೆ ಏನು ಅಂತ ಗೊತ್ತಾಗಬೇಕು ಅಂತ ಒಂದೊಂದು ಕ್ಲಾಸ್ಗೆ ಎಳ್ಳು, ಬೆಲ್ಲ, ಕಡಲೆ ಎಲ್ಲ ಕ್ಲಾಸ್ಗಳಿಗೂ ಒಂದೊಂದು ಒಂದೊಂದು ಥರದಕ್ಕೆ ಹೇಳಿದರು. ಎಲ್ಲನೂ ತಂದು ಇಲ್ಲಿ ಹೆಣ್ಮಕ್ಳುಗಳನ್ನ ಕೂರಿಸಿ ಅಲ್ಲಿ ಅದನ್ನೆಲ್ಲನೂ ಮಿಕ್ಸ್ ಮಾಡಿಸ್ತಿದ್ದಾರೆ. ಮಿಕ್ಸ್ ಮಾಡಿದ್ಮೇಲೆ ಅದನ್ನು ನಮಗೂ ಎಲ್ಲರಿಗೂ ತಿನ್ನೋದಕ್ಕೆ ಕೊಡ್ತಿದ್ರು. ಇಷ್ಟು ಇದು ಆಯಿತು. ಅಷ್ಟೇ ಅಲ್ಲ, ಅದು ಮಕ್ಳಿಗೆ ಏನೋ ಒಂಥರ ಖುಷಿ, ನಮ್ಮ ಹತ್ರ ಮಿಕ್ಸ್ ಮಾಡಿಸ್ತಿದ್ದಾರಲ್ಲ ಅಂತ ಹೇಳಿ. ಅದು ಮಿಕ್ಸ್ ಮಾಡಿಸಿದ್ಮೇಲೆ ಅದು ಮಕ್ಕಳಿಗೆ ಟೀಚರ್ಸ್ ಬಂದು ಎಲ್ಲರ ಕೈಯಲ್ಲೂ ಸ್ವಲ್ಪ ಎಳ್ಳು ಬೆಲ್ಲ ತೊಗೊಳ್ಳಿ, ಒಳ್ಳೆ ಮಾತಾಡಿ ಅಂತ ಹೇಳಿ ಎಲ್ಲರಿಗೂ ಕೊಟ್ಟರು. ಅದು ಫುಲ್ ಖುಷಿಯಾಗಿ ಎಲ್ಲರೂ ತಿಂದರು. ಪೇರೆಂಟ್ಸ್ಗಳೆಲ್ಲ, ತುಂಬ ಜನ ಪೇರೆಂಟ್ಸ್ಗಳೆಲ್ಲ ಬಂದಿದ್ದರು, ತುಂಬ ಮಿಸ್ ಮಾಡಿಕೊಂಡ್ರು ಆ್ಯಕ್ಚುಲಿ ಇದನ್ನು ಫಂಕ್ಷನ್ನ. ಈ ಥರ ಎಲ್ಲ ಕರ್ಕೊಂಬಂದರೆ ಮಕ್ಳಿಗೂ ಗೊತ್ತಾಗತ್ತಪ್ಪ, ಎಲ್ಲರೂ ಈ ಥರ ನಮ್ಮ ಸ್ಕೂಲಲ್ಲಿ ಮಾಡ್ತಾರಲ್ಲ ಅಂತ ಹೇಳಿ. ಈಗ ಗೆಸ್ಟ್ ಬಂದರು, ಗೆಸ್ಟ್ ಹತ್ರ ಹಾಲು ಉಕ್ಸೋದು ಅಂತ ಮೊದಲೇ ಹೇಳಿದರು. ಸೊ ಹಾಗಾಗಿ ಅಲ್ಲೊಂದು ಮಡಿಕೆಲಿ ಹಾಲು ಎಲ್ಲ ಇಟ್ಟು ಎಲ್ಲನೂ ಮುಗ್ಸೋದಕ್ಕೆಲ್ಲ ರೆಡಿ ಮಾಡಿದರು. ಇದು ಒಂಥರ ಖುಷಿ ಆಯಿತು. ಏನೇನೋ ಮಾಡಿಸೋದಕ್ಕಿಂತ ಈ ಥರ ಹಾಲು ಉಗ್ಸೋದು ಆ ಥರದ್ದೆಲ್ಲ ಮಾಡಿಸಿದ್ರೆ ಮಕ್ಳುಗಳಿಗೆ ಏನೋ ಒಂಥರ ಖುಷಿ ಆಗುತ್ತೆ. ಹಾಗೆ ಮಕ್ಕಳನ್ನು ಅಲ್ಲೇ ಮುಂದೆ ಎಲ್ಲ ನಿಲ್ಲಿಸಿ ಅಲ್ಲೆಲ್ಲ ಫೋಟೋ ಎಲ್ಲ ತೊಗೊಂಡ್ರು. ಇವ್ರದ್ದು ಎಲ್ಲ ಯೂಟ್ಯೂಬ್ ಚಾನಲ್ಲು ಎಲ್ಲ ಇದೆ ಹರಿವಿದ್ಯಾಲಯದ್ದು, ಅಲ್ಲಿ ಲೈವಲ್ಲೂ ನೋಡ್ಬೋದು, ಲೈವ್ ಸ್ಟ್ರೀಮಲ್ಲೆಲ್ಲ. ನೆಕ್ಸ್ಟು ಇಲ್ಲ ಅಂದರೆ ಇಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಲೈವ್ ಆದಮೇಲೆ ಅದು ಹಂಗೇ ಸ್ಟೋರ್ ಆಗಿರುತ್ತಲ್ಲ, ಅದರಲ್ಲೂ ನೋಡ್ಬೋದು. ಕಾರ್ಯಕ್ರಮ ಹೀಗೆ ನಡೀತಾ ಗ್ರೌಂಡಲ್ಲಿ ಕಾರ್ಯಕ್ರಮ ಅಂತಲೇ ಅನ್ನಿಸ್ತಿರ್ಲಿಲ್ಲ, ಮನೆ ಫಂಕ್ಷನ್ ಏನೋ ಅಥವಾ ಏನೋ ಒಂದು ಪ್ರೋಗ್ರಾಮ್ಗೆ ಹೋದಾಗ ಎಲ್ಲರೂ ಮಾಡ್ತಾರಲ್ಲ ಆ ಥರದ್ದೇನೋ ಅಂತಲೇ ಅನ್ನಿಸ್ತಿತ್ತು. ಯಾಕಂದರೆ ಅವ್ರ ಪಾಡ್ಗೆ ಅವ್ರು ಮಾಡ್ತಿದ್ರು, ನಮ್ಮ ಗ್ರೌಂಡಲ್ಲಿ ಇದಕ್ಕೂ ಬೆಂಚ್ಗಳೆಲ್ಲ ಹಾಕಿದ್ರು, ಅಲ್ಲಿ ನಾವು ಕೂತ್ಕೊಂಡಿದ್ದು. ಎಸ್, ಎಳ್ಳು ಬೆಲ್ಲ ಎಲ್ಲ ತಿಂದು ಬೇಕಾದರೆ ಇನ್ನೊಂದು ಸ್ವಲ್ಪ ತೊಗೊಳ್ಳಿ ಅಂತಲೂ ಅಂದರು. ನಾನು ಹಿಮುಗೋಸ್ಕರ ಇನ್ನೊಂದು ಸಲ ತೊಗೊಂಡೆಲ್ಲ ತಿನ್ನಿಸ್ದೆ. ನಮ್ಮ ಹಿಮಗಂತೂ ಬೆಲ್ಲ ಅಂದರೆ ತುಂಬಾ ಇಷ್ಟ. ಎಸ್, ಅದಾದಮೇಲೆ ಗಣ್ಯ ವ್ಯಕ್ತಿಗಳು ಸ್ವಲ್ಪ ಹೊತ್ತು ಮಾತಾಡಿದ್ರು. ಅವರು ಸಂಕ್ರಾಂತಿ ಸ್ಪೆಷಲ್ ಏನು, ಹೇಗಿರುತ್ತೆ ಅಂತೆಲ್ಲ ಹೇಳಿದ್ರು. ಇದಂತೂ ಪ್ರತಿ ವರ್ಷ ಇದೇ ರೀತಿ ಚೆನ್ನಾಗಿ ಮಾಡ್ತಾರೆ.
ಮುಂದುವರಿಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಹರಿವಿದ್ಯಾಲಯ ಏನು ಈ ಕೆಲಸ ಮಾಡ್ತಾ ಇದೆಯಲ್ಲ, ಇದು ಮಕ್ಕಳ ಮೇಲೆ ಬಹಳ ಪರಿಣಾಮ ಮಾಡಿ ಅವರು ಕೂಡ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಇದು ಖಂಡಿತ ಸ್ಫೂರ್ತಿದಾಯಕ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಶುಭವಾಗಲಿ. ಈ ತರಹ ಪ್ರಯತ್ನಗಳು ಎಲ್ಲ ಶಾಲೆಗಳಲ್ಲೂ ನಡೀಲಿ ಅಂತ ಹಾರೈಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಕರತಾಡನದ ಮೂಲಕ.
ಅನ್ನುವಂತಹ ಒಂದು ಶುಭ ಸಂಕೇತ ಕೂಡ. ಹೊಸ ವಧು ಮನೆಗೆ ಬರುವಾಗ ಹೇಗೆ ತನ್ನ ಸೇರಿನಲ್ಲಿ ಅಕ್ಕಿಯನ್ನು ಒದ್ದುಕೊಂಡು ಬರ್ತಾಳೆ ಅಂದ್ರೆ, ಎಷ್ಟು ಸಮೃದ್ಧವಾಗಿ.
ಗ್ರೌಂಡಲ್ಲಿ ಸಂಕ್ರಾಂತಿ ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಸಂಗೀತ ಕಾರ್ಯಕ್ರಮನೂ ಇತ್ತು. ಎಲ್ರಿಗೂ ಹೇಳಿದರು ಮುಗಿಸ್ಕೊಂಡೋಗಿ ಸಂಗೀತ ಕಾರ್ಯಕ್ರಮ ಅಂತ ಹೇಳಿ. ಸೊ ನಾವು ಸ್ವಲ್ಪ ರೆಡಿ ಅದು ಸ್ಟಾರ್ಟ್ ಆದಮೇಲೆ ಹೋದೋ, ಯಾಕಂದರೆ ಮಕ್ಕಳು ಇದ್ರಲ್ಲ, ಅವರು ಇದು ಮಾಡ್ತಾರೆ ಅಂತ ಹೇಳಿ. ಚೆನ್ನಾಗಿತ್ತು ಸಂಗೀತ ಕಾರ್ಯಕ್ರಮ. ಈ ಥರದ ಪ್ರೋಗ್ರಾಮು, ಈ ಥರದ ಸಂಗೀತ ಕೇಳಿ ಎಷ್ಟೋ ವರ್ಷಗಳಾಗೋಗಿತ್ತು. ಮಕ್ಕಳನ್ನ ಹಿಡಿಯೋದು ಸ್ವಲ್ಪ ಕಷ್ಟ ಆಯಿತು. ಹೀಗೆ ಸಂಗೀತ ಕಾರ್ಯಕ್ರಮ ಮುಗಿಸ್ಕೊಂಡು ನಮ್ಮ ಹರಿವಿದ್ಯಾಲಯದ ಸಂಕ್ರಾಂತಿ ಸೆಲೆಬ್ರೇಷನ್ ಮುಗಿಸ್ಕೊಂಡು ಇಲ್ಲಿ ಶ್ರೇಯಾಂಕ್ ಅವರಮ್ಮ ಶ್ರುತಿ ಅವ್ರ ಪರಿಚಯ ಆದರು. Nice to meeting. I mean, ತುಂಬ ಚೆನ್ನಾಗಿತ್ತು ಅವ್ರ ಜೊತೆ ಮಾತಾಡ್ತಿದ್ದು ಮತ್ತು ಅವ್ರ ಜೊತೆ ಪ್ರೋಗ್ರಾಮ್ ನೋಡಿದ್ದು, ಅವ್ರ ಜೊತೆ ಮಾತಾಡಿದ್ದೆಲ್ಲ ಫುಲ್ ಖುಷಿ ಆಗೋಯ್ತು. ಹೊಸ ನ್ಯೂ ಫ್ರೆಂಡ್ ನನಗೆ ಸಿಕ್ಕಿದ್ರು. Thank you for watching. Next ವಿಡಿಯೋದಲ್ಲಿ ಸಿಗೋಣ.